ನಮಸ್ಕಾರ ಸಾಮ್ ಟಿವಿ ವೀಕ್ಷಕರಿಗೆಲ್ಲ ಇಂದಿನ ಸುದ್ದಿ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ನಾನು ಅಪೂರ್ವ.
ನಗರಕ್ಕೆ ಬಂತು ಕಂಗಣ ಭಾಗ್ಯ, ನೋ ನೋ ಅಭಿವೃದ್ಧಿ ಭಾಗ್ಯ ಅಂತ ಹೇಳ್ತೀವಿ. chikkodi ಎಂದಾಕ್ಷಣ ಮೂಗು ಮುರಿಯುವ ಜನರೇ ಜಾಸ್ತಿ. ಅಲ್ಲೇನಿದೆ ಸಾರ್, ಸರಿಯಾದ ರಸ್ತೆ ಇಲ್ಲ, ಅಭಿವೃದ್ಧಿ ಇಲ್ಲ, ಹೀಗೆ ಹಲವಾರು ರೀತಿಯ ದೋಷಾರೋಪ ಪಟ್ಟಿಯನ್ನೇ ಸಲ್ಲಿಸುವ ಮಹಾನ್ ಗಣ್ಯರಿದ್ದಾರೆ chikkodi ನಗರದಲ್ಲಿ. ಬಟ್ ಇನ್ ಮುಂದೆ ಮೂಗು ಮುರಿಯುವ ಜನಸಂಖ್ಯೆ ಕ್ಷೀಣಿಸಲಿದೆ. ಯಾಕಂತೀರಾ? ನೋಡಿ ಹಾಗಾದ್ರೆ ಈ ವಿಶೇಷ ವರದಿಯನ್ನ. ಇತ್ತೀಚೆಗೆ chikkodi ಪುರಸಭೆಗೆ ನೂತನ ಮುಖ್ಯಾಧಿಕಾರಿಯಾಗಿ ವೆಂಕಟೇಶ್ ನಾಗನೂರ್ ಎಂಬ ಅಧಿಕಾರಿಗಳು ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ. ಅವರ ಅಧಿಕಾರ ಸ್ವೀಕರಿಸಿ ಮೂರು ದಿನವಾಗಿದೆ. ಅದಕ್ಕಿಂತ ಮುಂಚೆ ಅವರ ಸೇವಾ ಹಿನ್ನೆಲೆ ಬಗ್ಗೆ ಹೇಳಲೇಬೇಕಿದೆ. ಮೂಲತಃ ವೆಂಕಟೇಶ್ ನಾಗನೂರ್ ಅವರು ಇಂಡಿಯನ್ ಆರ್ಮಿಯಲ್ಲಿ ಸೇ ಆರ್ಮಿಯಲ್ಲಿ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಆರ್ಮಿ ಎಂದಾಕ್ಷಣ ನಮ್ಮ ಕಣ್ಮುಂದೆ ಬರೋದು ಆರ್ಮಿ ಡಿಸಿಪ್ಲಿನ್. ಅಂತಹ ಡಿಸಿಪ್ಲಿನ್ ಅಧಿಕಾರಿ ನಗರಕ್ಕೆ ಬಂದಿದ್ದು ನಗರದ ಸೌಭಾಗ್ಯವೆಂದೇ ಸೌಭಾಗ್ಯವೆಂದು ಹೇಳಿದರೆ ಅತಿಶಯೋಕ್ತಿಯಾಗಲಿಕ್ಕಿಲ್ಲ. ಅವರು ಬಂದು ಮೂರೈದು ದಿನಗಳಲ್ಲಿ ಅವರು ಕೈಗೊಂಡಂತಹ ದಿಟ್ಟ ನಿರ್ಧಾರಗಳಿಂದಾಗಿ chikkodi ನಗರಕ್ಕೆ ಸ್ವಚ್ಛತಾ ಭಾಗ್ಯ ದೊರಕ್ತಾ ಇದೆ. ಮೂರು ದಿನಗಳಲ್ಲಿ ಕೈಗೊಂಡ ಕ್ರಮಗಳು: ಸ್ಟ್ರೇ ಡಾಗ್ಸ್, ಬಿಡಾಡಿ ನಾಯಿಗಳಿಗೆ ಸ್ಟೆರಿಲೈಸೇಷನ್ ಕ್ರಮ, ನಗರದಲ್ಲಿರುವ ಹಂದಿಗಳನ್ನ ಹಿಡಿದು ಒಂದೆಡೆ ಕೂಡಿ ಹಾಕುವುದು, ಚಿಕ್ಕೋಡಿಕರರಿಗೆ ಅನಾರೋಗ್ಯದ ದುಷ್ಪರಿಣಾಮಗಳನ್ನ ತಡೆಗಟ್ಟುವುದು, ಗುರುವಾರ ಪೇಟೆಗೆ ಮಾಸ್ಟರ್ ಪ್ಲಾನ್ ಅಂತಿಮ ಘಟ್ಟಕ್ಕೆ ಲೋಕೋಪಯೋಗಿ ಇಲಾಖೆಗೆ ಹಣ ಬಿಡುಗಡೆ, ನಗರದ ಪ್ರತಿ ಗಲ್ಲಿಗಳಲ್ಲಿ ಫಾಗಿಂಗ್ ಫಾಗಿಂಗ್ ಅನ್ನ ಅವರ ಸ್ವತಃ ತಮ್ಮ ನೇತೃತ್ವದಲ್ಲಿ, ಅಂದ್ರೆ ತಾವೇ ಖುದ್ದಾಗಿ ಮುಂದೆ ನಿಂತು ಫಾಗಿಂಗ್ ಮಾಡಿಸುತ್ತಿರುವುದು ಗಮನಾರ್ಹ. ಮಾನ್ಯ ಮುಖ್ಯಾಧಿಕಾರಿಗಳೇ, ಇಡೀ ನಗರದ ಜನತೆ ನಿಮ್ಮ ಸೇವೆಯ ಮೇಲೆ ಸಾಕಷ್ಟು ಕನಸುಗಳನ್ನ ಕಂಡಿದ್ದಾರೆ. ನಗರದ ಜನತೆಗೆ ತಮ್ಮ ಅವಿರತ ಸೇವೆಯನ್ನ ಸವಿಯುವ ಭಾಗ್ಯ ದೊರಕಲಿ ಹಾಗೂ ದೇವರು ತಮಗೆ ಶಕ್ತಿ ನೀಡಲೆಂದು ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸ್ತೇನೆ. Bureau report, Saam T V, Chikkodi.
ಇದು ನಮ್ಮ ಇಂದಿನ ಸುದ್ದಿ ಸಂಚಿಕೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಾಮ್ ಟಿವಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. Thank you.